ನಮಸ್ಕಾರ, ಕೆ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಕ.
ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದಲ್ಲಿ ಕೃಷ್ಣಾ ನದಿ ದಂಡೆಯಲ್ಲಿ ಹೊಸ ಸೇತುವೆ ಮತ್ತು ಹಳೆ ಸೇತುವೆ ಬಳಿ ಹಾಗೂ ಮಾಂಜರಿ ಗ್ರಾಮದ ಕಡೆ ವೀರಭದ್ರ ದೇವಸ್ಥಾನದಲ್ಲಿ ಮಹಾದೇವ ಮಂದಿರದಲ್ಲಿ ಪ್ರವಾಹದ ನೀರು ಗುಡಿಯ ಒಳಗೆ ಹೊಕ್ಕಿದ್ದು ಮತ್ತು ಥಳುಬಾ ದೇವಸ್ಥಾನದಲ್ಲಿ ನೀರು ಒಳ ಹೊಕ್ಕಿದ್ದು ಮಾಂಜರಿ ಹಳೆ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿದ್ದು ಹೊಲದಲ್ಲಿರುವ ನೂರಾರು ಮನೆಗಳು ಜಲಾವೃತವಾಗಿದ್ದು ಮಾಂಜರಿ ಗ್ರಾಮದ ಇಂಗಳಿ ರಸ್ತೆಯಲ್ಲಿರುವ ಮನೆಗಳು ನೂರಾರು ಎಕರೆ ಜಮೀನುಗಳಿಗೆ ಸಂಪೂರ್ಣವಾಗಿ ಜಲಾವೃತವಾಗಿದ್ದು ದನ ಜಾನುವಾರುಗಳನ್ನು ಸುರಕ್ಷಿತ ಜಾಗದಲ್ಲಿ ತೆರಳಿದ್ದಾರೆ ಮತ್ತು 80% ರಷ್ಟು ಮಾಂಜರಿ ಗ್ರಾಮ ಮುಳುಗಡೆಯಾಗಿದ್ದು ಎಸ್ಸಾರ್ ಪೆಟ್ರೋಲ್ ಪಂಪದಲ್ಲಿಯ ಚಿಕ್ಕೋಡಿ ಮಿರಜ್ ರೋಡ್ ಬಂದ್ ಆಗಲಿಕ್ಕೆ ಇನ್ನು ಎತ್ತರ 3 ಫೂಟ್ ಬಾಕಿ ಇದ್ದು ಮಾಂಜರೇವಾಡಿ ಬಳಿಯ ಸೇತುವೆ ಮುಳುಗುವ ಹಂತದಲ್ಲಿದೆ. ಈಗ ಮಾಂಜರಿ ಗ್ರಾಮಸ್ಥರಿಗೆ ಮತ್ತು ಯಡೂರು ಚಂದೂರು ಗ್ರಾಮಸ್ಥರಿಗೆ ಮಾಂಜರಿ ಹೊಸ ಸೇತುವೆ ದೊಡ್ಡ ಸೇತುವೆ ಒಂದೇ ಆಧಾರ ಇದ್ದು ಅದು ಇಲ್ಲದೆ ಇದ್ದಿದ್ದರೆ ನದಿ ದಾಟುವುದು ತುಂಬಾ ಕಷ್ಟಕರ. ವರದಿ ಶ್ರೀಕಾಂತ್ ಅಸುದೆ, ಮಾಂಜರಿ. ಆತ್ಲ ಆತ್.